ಉಡುಪಿಯಲ್ಲೂ ಹಲವು ಕಡೆಗಳಲ್ಲಿ ನಿರಂತರ ಮಳೆಯಾಗ್ತಾ ಇದೆ. ಇನ್ನು ಶಿರೂರಿನಲ್ಲಿ ಆದಂತಹ ಘಟನೆಯ ಬಳಿಕ ಒಂದಷ್ಟು ಸುಸಜ್ಜಿತವಾದಂಥ ಕ್ರಮಕ್ಕೆ ಜಿಲ್ಲಾಡಳಿತ ಮುಂದಾಗಿದೆ. ಆದರೆ ಇದೀಗ ಚಿಕ್ಕಮಗಳೂರಿನಲ್ಲಿ ಚಾರ್ಮಾಡಿ ಘಾಟ್ನಲ್ಲಿರ್ಬೋದು ಅಥವಾ ಉಪ್ಪಿನಂಗಡಿಯಲ್ಲಿ ಇನ್ನಿತರ ಅನೇಕ ಕಡೆಗಳಲ್ಲಿ ನಿರಂತರವಾದ ಮಳೆಯಿಂದಾಗಿ ಒಂದೇ ರೀತಿಯಾಗಿ ಪ್ರವಾಹ ಭೀತಿ ಎದುರಾಗಿದೆ. ಉಪ್ಪಿನಂಗಡಿಯಲ್ಲಂತೂ ಪೇಟೆಯ ಮಧ್ಯದಲ್ಲೇ ನೀರು ಹೋಗ್ತಾ ಇದೆ. ಚಾರ್ಮಾಡಿ ಘಾಟ್ನಲ್ಲಿ ಮರ ಬಿದ್ದು ರಸ್ತೆ ಸಂಚಾರ ಬಂದಾಗಿದೆ. ಒಂದೆಡೆಯಿಂದ ಉತ್ತರ ಕನ್ನಡಕ್ಕೆ ಹೋಗೋದಕ್ಕೆ ಜನ ಹರಸಾಹಸ ಪಡಬೇಕಾದಂಥ ಸ್ಥಿತಿ ಇದೆ. ಗೋಕರ್ಣ ಕ್ರಾಸ್ನಿಂದ, ಗೋಕರ್ಣ ಜಂಕ್ಷನ್ನಿಂದ ಬೇರೆ ರೂಟ್ ಮೂಲಕ ಕಾರವಾರ ಕುಮಟಾ ಹೋಗೋರು ಹೋಗಬೇಕು. ಆದರೆ ಇದೀಗ ಈ ಕಡೆ ನೋಡಿದರೆ ಒಂದೆಡೆಯಿಂದ ಶಿರಾಡಿ ಘಾಟ್ ಬಂದಾಗಿದೆ, ಮತ್ತೊಂದೆಡೆ ಚಾರ್ಮಾಡಿ ಘಾಟ್ನಲ್ಲಿ ಒಂದಷ್ಟು ಸಮಸ್ಯೆ ಆಗಿತ್ತು. ಇದೀಗ ಚಿಯಾ ಶಿರಾಡಿ ಘಾಟ್ನಲ್ಲಿ ಈ ಒಂದು ಮರ ಬಿದ್ದಿರೋ, ಚಾರ್ಮಾಡಿ ಘಾಟ್ನಲ್ಲಿ ಮರ ಬಿದ್ದಿರೋದ್ರಿಂದ ಒಂದಷ್ಟು ಸಮಸ್ಯೆಗಳು ಎದುರಾಗಿವೆ. ಇನ್ನು ಬೆಂಗಳೂರಿಗೆ ಹೋಗುವವರಿಗೆ ಉಪ್ಪಿನಂಗಡಿ ಪ್ರದೇಶದಲ್ಲಿ ಪ್ರವಾಹ ಭೀತಿ ಎದುರಾಗಿದೆ. ನಿರಂತರವಾಗಿ ಉಕ್ಕಿ ಹರಿತಾ ಇದೆ ನೇತ್ರಾವತಿ ನದಿ. ಜೊತೆಗೆ ಇನ್ನು ಕೆಲವೆಡೆ ಕಡಬ ಪ್ರದೇಶದಲ್ಲಿ ದೈವಸ್ಥಾನ ಜಲದಿಗ್ಬಂಧನಕ್ಕೊಳಗಾದಂಥ ಬಗ್ಗೆ ವರದಿಯಾಗಿದೆ. ಆದರೂ ಜಿಲ್ಲಾಡಳಿತ ಅಲ್ಲಿ ಕಡಬ ಪ್ರದೇಶದ ಶಾಲೆಗಳಿಗೆ ರಜೆ ಕೊಟ್ಟಿಲ್ಲ ಅಂತ ಪೋಷಕರು ಅಸಮಾಧಾನ ಹೊರಹಾಕಿದ್ದಾರೆ. ಒಂದೆಡೆಯಿಂದ ಪ್ರವಾಹ ಭೀತಿ ಇದೆ, ಇನ್ನೊಂದೆಡೆಯಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಇವೆಲ್ಲದರ ನಡುವೆ ರಸ್ತೆಯ ಮೇಲೆ ನೀರು ಹರಿದು ಹೋಗ್ತಾ ಇದೆ. ಹೀಗಿದ್ದು ಶಾಲಾ ಮಕ್ಕಳಿಗೆ ರಜೆ ಕೊಡಬೇಕಿತ್ತು, ಯಾಕೆ ಕೊಟ್ಟಿಲ್ಲ ಅಂತ ಸಾರ್ವಜನಿಕರು ಪ್ರಶ್ನಿಸ್ತಾ ಇದ್ದಾರೆ.